ನಮಸ್ಕಾರ ರೀ ಸ್ವಾಮಿಗಳಿಗೆ.
ಹಾ, ನಮಸ್ಕಾರ ನಮಸ್ಕಾರ. ಯಾವ್ರು ನಿಮ್ದು?
ನಮ್ಮದು ಹಾವೇರಿ. ಹಾವೇರಿ.
ಇಲ್ಲಿಗೆ ಯಾಕೆ ಬಂದಿರಿ?
ಏ ಮಾರಯ್ಯ, ಕನ್ಯಾ ಪರೀಕ್ಷೆ ಮಾಡೋ ಸಂಬಂಧ ಬಂದಿದ್ನಿ.
ಅಲ್ಲ, ಯಾವ್ರು ನಿಮ್ದ?
ನಮ್ಮದು ಹಾವೇರಿ.
ಕಾವೇರಿ?
ಅಲ್ಲೋ, ಇದು ಕಿವಿನ ಕೇಳಿಸೋದಿಲ್ಲ ಕಾಣ್ತತಿ. ಹಾವೇರಿ ಹಾವೇರಿ.
ಓ, ಹಾವೇರಿ.
ಪೀಪಿನ ಹರಿತು ಹೋಗ. ನಾನು
ಮತ್ ಇಲ್ಲಿಗೆ ಯಾಕೆ ಬಂದಿರಿ?
ಕನ್ಯಾ ಸಂಬಂಧ ಬಂದಿದ್ನಿ. ಹೋಗ, ನನ್ನ ಮಕ್ಕಳನ್ನ ಕೊಡ್ಬೇಕಲ್ಲ, ಅದ್ರ ಸಂಬಂಧ ಬಂದಿದ್ನಿ. ಮದುವೆ ಮಾತುಕತೆ ಮಾತಾಡಕ.
ಏನಂದ್ರಿ?
ಮದ್ವೆ ಮಾತುಕತೆ ಮಾತಾಡಕ್ ಬಂದನ.
ಓ, ಮದುವೆ ಮಾತುಕತೆ.
ಹಾ.
ಈ ವಯಸ್ಸಿನಾಗ ನೀವು ಮದುವೆ ಬೇಕಾ?
ತಗ್ಗೋ ನಿನ್ ಹೆಂಜಳ. ನನಗಲ್ಲೋ ಪುಣ್ಯಾತ್ಮ, ನನ್ನ ಮಕ್ಕಳಿಗೆ, ನನ್ನ ಮಕ್ಕಳಿಗೆ.
ಏನಂದ್ರಿ?
ನನ್ನ ಮಕ್ಕಳಿಗೆ ಓ ಯಪ್ಪ, ನನ್ನ ಮಕ್ಕಳಿಗೆ.
ಓ, ಮಕ್ಕಳಿಗೆ ಮಕ್ಕಳಿಗೆ.
ಹಾ, ಈಗ ಬತ್ ನೋಡಿ ದಾರಿಗೆ ವಾಡಿ.
ಮಕ್ಕಳೆಷ್ಟ?
ಯಾಡಪ್ಪ.
ಯಾಡ ಯಾಡ?
ಹಾ, ಯಾಡ ಸುದ್ದಿಗೆ ಬಂದತ್ ನೋಡಿ ಈಗ.
ಮತ್ತ ಅದ್ರಾಗ ಹೆಣ್ಣು ಎಷ್ಟ, ಗಂಡ ಎಷ್ಟ?
ಹಗ್ಗೋ ನೀನು. ಅಲ್ಲಿ ಎಲ್ಲ ಹೇಳಿನಿ ನಾನು, ಮತ್ತೆ ನಿನ್ ಕಿವಿ ಕೇಳೋದಿಲ್ಲ. ಇನ್ನು ಹೆಣ್ಣು ಹೆಂಗೆ ಹೇಳುದು, ಗಂಡ ಹೆಂಗೆ ಹೇಳುದು? ಇದಕ್ಕೆ ಗಂಡ ಇಲ್ಲಪ್ಪ, ಎರಡು ಹೆಣ್ಣು ಅದಾವ.
ಎರಡನೇ ಮದುವೆ ಆಗವ್ರ?
ಕಾಲ ಕಾಲ್ಮರಿ ಹಾಕೊಂದಿನೇಪ್ಪ, ತಗೊಂಡ್ ಜಾಡಿಸಿ ಬಿಡು ನಾನು.
ಏನಂದ್ರೆ?
ಗಂಡ ಗಂಡ ಇಲ್ಲ, ಹೆಣ್ಣು ಹೆಣ್ಣು ಅದಾವ್ರಿ ಎರಡ.
ಎರಡು ಹೆಣ್ಣದಾವ?
ಹ್ಞೂ ಅಯ್ಯಪ್ಪ, ಸುದ್ದಿಗೆ ಬತ್ತು ಮತ್ತ.
ಮತ್ತ ಗಂಡ ಯಾಕಾಗಿಲ್ಲ?
ಏನ್ ಮಾಡುದಪ್ಪ ಅಯ್ಯಪ್ಪ, ದೇವ್ರ ಕೊಡ್ಲಿಲ್ಲ ನನಗ.
ಏನ ಅಂದ್ರಲೆ?
ದೇವ್ರ ದೇವ್ರು ಅಯ್ಯಪ್ಪ.
ಏನ್ ಮಾಡ್ಯಾನವ?
ಕೊಡಲಿಲ್ಲ ಅಯ್ಯಪ್ಪ, ಕೊಡಲಿಲ್ಲ ಅವ.
ದೇವ್ರು ಕೊಡ್ಲಿಲ್ಲ ಆಗ್ತೀರ?
ಹಾ ರೇ.
ಏ ಹುಚ್ಚ ಮುದುಕ, ದೇವ್ರ ಯಾಕೆ ಕೊಡ್ಲಿಲ್ಲ? ಸರಿಯಾಗಿ ನೀವು ಪ್ರಯತ್ನ ಮಾಡಿಲ್ಲ. ಹಾ, ಇದ್ರ ಮುದುಡಿ.